ನಮ್ಮ ಪ್ರೀತಿಯ ವೀಕ್ಷಕರೇ, ನಮ್ಮ sirahudugaru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮೆಲ್ರಿಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಏನ್ ನಿಂಗಜ್ಜಿ ಈ ಮಳೆ ಬಿಡಂಗಿಲ್ಲಮ್ಮ, ಬರ್ಬೇಕಾದ್ರೆ ಬರ್ಲಿಲ್ಲ. ಏನ್ ದಿನಾ ಮಳೆ ಹಿಡ್ಕೊಂತೈತೆ, ಈ ಸಿಕ್ಕೋಕಾಗಲ್ಲ, ಬರಕ್ಕಾಗಲ್ಲ. ಯಪ್ಪಾ ದೇವ್ರಿ, ಏನ್ ಮಾಡನಮ್ಮ, ಕಾಲ ಕೆಟ್ಟೋಗೈತೆ. ಮನುಷ್ಯ ಹೆಂಗ್ ಮಾಡ್ತಾರೋ ಮಾಡ್ರ ಏನೋ ಹಂಗ್ ಮಾಡ್ತಾನೆ. ಅಜಯ್, ಕಾಲ ಕೆಟ್ಟೋಗಿಲ್ಲ, ಮನುಷ್ಯ ಕೆಟ್ಟೋಗಿರೋದು. ಸೂರ್ಯ ಪೂರ್ವಕ್ಕೆ ದಿನಾನು ಹುಡ್ತಾನೆ, ಪಶ್ಚಿಮಕ್ಕೆ ಹುಟ್ಟಲ್ಲ. ಮಳೆ ಕರೆಕ್ಟ್ ಟೈಮಿಗೆ ಬರ್ತೈತೆ. ನೀವು ಹಿಂದೆ ಮುಂದೆ ಮಾಡ್ಕೊಂಡು ಬೆಳೆ ಬೆಳಕ ಮಾಡ, ಆಮೇಲೆ ಮಾಡ ಮೇಲೆ ಹೇಳೋದು. ಮಳೆ ಬರ್ಲಿಲ್ಲ ಅಂದ್ರೆ ಎತ್ತ ಹೋತು ಇದ್ರು ಇದ್ರು ಮಳೆ ಅಂತ ಬೈಕಂಬದು, ಮಳೆ ಬಂದ್ರೆ ಏನು ಐತೆ ತಪ್ಪ ಅಂತ ಬೈಕಂಬದು. ಆಮೇಲೆ ಇದು ಸೆಕೆ ಆದ್ರೆ ಯಪ್ಪ ಬೇರೆ ಸೆಕೆ ಆಗ್ತೈತೆ, ಯಾವಾಗಪ್ಪ ಮೈ ತಣ್ಣಗಾಕಂಗೆ ಮಳೆ ಬರ್ಲಿಲ್ಲ ಅನ್ಕೊಂಬದು. ಚಳಿಗಾಲದ ಏಯಪ್ಪ ಏನ್ ಚಳಿ ಅಂತಂಬದು. ನಿಮ್ಗೆ ಹೆಂಗಿದ್ರು ಕಷ್ಟನೇ. ಎಲ್ಲಿದ್ದಪ್ಪ ಚಿಂಟು, ಹಿಂಗ್ ಬಂದ್ಬಿಟ್ಟೆ? ಊಟ ಮಾಡ್ದನೋ? ವಾ, ನಾನು ಊಟ ಮಾಡ್ದೆ. ಏನ್ ಮಾಡಿತ್ ನಿಮ್ಮ ಅಜ್ಜಿ? ನಮ್ಮ ಅಜ್ಜಿ ಪಲಾವ್ ಮಾಡಿತ್ತು, ಮತ್ತೀಗ ಕೇಸರಿ ಭಾತ್ ಮಾಡಿತ್ತು, ಮತ್ತೀಗ ಟೊಮೊಟೊ ಭಾತ್ ಮಾಡಿತ್ತು. ಯಾವ ಇಲ್ಲ, ಚಟ್ನಿ ಮಾಡಿ ಮುದ್ದೆ ಮಾಡಿತ್ತು. ಆಹಾ, ನೀನೇ ಪಿಂಟಿ ಅಂತ ಕಣೆ. ಏನ್ ಮಾತಾಡ್ತಾನೆ ಅಬ್ಬಾ ಅಬ್ಬಾ, ನಿನಗೆ ಯಾರನ್ನ ನಿನ್ನ ಎದುರಿಗೆ ಮಾತಾಡೋದುಂಟೆ? ಆ ಯಾರ್ಗನ ಯಾಮರ್ಸ ಶನಕ ಮರ್ಸ್ತೆ ಚಿಂಟು. ನೋಡು ನಿಂಗು, ನಾನು ಎಲ್ಲರಂಗಲ್ಲ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಈ ಹೆಂಗ? ಬಾಯ್ ಬಾಯ್. ಆ ಹುಡ್ಗ ಮಾತಾಡೋ ಮಾತಿಗೆ ಒಂದೊಂದ್ಸಲ ನಗು ಬರ್ತೈತೆ, ಒಂದೊಂದ್ಸಲಿ ಸಿಟ್ಟೆ ಬರ್ತೈತಪ್ಪ. ಆ ಗುಂಡಜ್ಜ ಅದ್ ಹೆಂಗ್ ಅಣತೈತ ಹುಡ್ಗನ್ ತಗಿ ಅಂದ್ರೆ ಒಳ್ಳೇದ ಮನೆ ಒಂದೇಟ್ ಕೇಳಿ ಮಾಡ್ತೈತೆ ಅಷ್ಟೇ. ಇವಳೊಬ್ಳು ಕಣೆ ಮತ್ತಿಲ್ದಾಳು, ಆಲೆ ಬತ್ತಾವಳೆ. ಯಾರ್ ನಿಂಗಜ್ಜಿ? ತಿರುಗ್ ನೋಡು, ಆ ಶಾಂತಕ್ಕ ಹೆಂಗ್ ಬತ್ತಾವಳಲ್ಲಿ. ಹ್ಞೂನಮ್ಮ, ಯಾಕ ಈ ಕಡೆಗೆ ಬತ್ತಾವಳೆ? ಏ ಬಾತ, ಅವಳ್ದೇನ್ ಹೇಳ್ತಿತ್ತು, ನೆಟ್ಟಗೆ ಅಡಿಗೆ ಮಾಡಲ್ಲ ಏನಿಲ್ಲತ್ತ. ನಿಂಗಜ್ಜಿ ಊಟ ಮಾಡ್ದೆ? ಹ್ಞೂನಮ್ಮಣ್ಣೆ ಆತು. ನಿಂದಾತನೆ? ನಿಂದಾತನೆ? ಇನ್ನೂ ಇಲ್ಲ, ಅನ್ನ ಮಾಡಿದ್ದೆ. ನಿಂಗಜ್ಜಿ ಏನ್ ಸಾರು ಮಾಡೈತೆ ಅಂತಂದು ಕೇಳ್ಕೊಳೋಣ ಅಂತ ಬಂದೆ. ಹಾಗಳೆ ಅಮ್ಮಣ್ಣಿ, ಮೊನ್ನೆ ಗುಂಡಜ್ಜರ ಮನೆಗೆ ಆತ ಸಾರು ಇಸ್ಕೊಂಡು ಹೋಗ್ತಿದ್ದೆ. ಥೋ ಹೇಳತ್ತ, ಆ ಗುಂಡಜ್ಜಿ ಬತ್ತ ಬತ್ತ ಅಡಿಗೆ ಮಾಡಕ್ಕೆ ಬರಲ್ಲ. ಬಸ್ಸಾರ ಅಂತ ಅರ್ಧೈತೆ, ಖಾರ ಒಯ್ಕಣೈತೆ. ನನ್ಗಂತೂ ತಿಮ್ಮಕ್ಕಾಗಿಲ್ಲ ಏನಿಲ್ಲ, ಸುಮ್ಮನೆ ಒಯ್ಸ್ಕೊಂಡೋಗಿ ಆಶಿಕ್ ಚೆಲ್ದೆ. ನೀನ್ ಮಾಡ್ತೀಯ ನಿಂಗಜ್ಜಿ, ನೆಂಚ್ಕೊಂಡ್ ತಿನ್ಬೇಕು ಹಂಗ್ ಮಾಡ್ತೀಯ. ಆ ಗುಂಡಜ್ಜಿ ಅಚ್ಕಟ ಮಾಡಲ್ಲ ಹೇಳತ್ತ. ಯಲ ಯಲ ಶಾಂತಮ್ಮ, ನಮ್ಮಜ್ಜಿ ತಗೆ ಸಾರಿಸ್ಕೊಂಡೋಗಿ ನಮ್ಮಜ್ಜಿನ ಬೈಕಂತಿದ್ಯಾ? ಬಾಯ್ಲಿ ನಮ್ಮಂತಕ್ ಮಾಡ್ತೀನಿ. ಅದಕ್ಕೆ ನಿಂಗಜ್ಜಿ ಏನ್ ಸಾರು ಮಾಡಿದ್ದೆ? ಒಂದಿಟ್ಟು ಹಾಕೊಡು. ಎಲೆ ಅಮ್ಮಣ್ಣಿ, ನಾನು ರಾತ್ರಿ ಯಾತ ಕೆಂಗರ ಇತ್ ಕಣೆ, ಅದನ್ನೇ ತಿನ್ಬಿಟ್ಟೆ ಕಣೆ. ಇಲ್ಲ ನಮ್ಮ ಮನೆಗೆ ಸಾರು ಅಲ್ಲ ಕಣೆ, ಸಾರು ಕೇಳಕ್ ಬಂದಿದ್ದ ಬಟ್ಲು ಕೂಡ ತಂದಿಲ್ಲ. ಏ ಅಲ್ಲಿಂದ ಯಾರು ಬಟ್ಲ ಹಿಡ್ಕೊಂಬತ್ತಾರೆ ಹೇಳತ್ತ ಕೈಯಾಗೆ? ನೀನೇ ಒಂದ್ ಲೋಟಕ್ಕೆ ಹಾಕೊಂಡು ಇದ್ರೆ ಅಂತಂದ್ ಕೇಳನೆ ಅನ್ಕಂಡೆ, ನೋಡಿದಿಲ್ಲ ಅಂತ್ಯಮ್ಮ. ನೋಡಿ ಈಟ ಓಟ ಇದ್ರೆ ಕೊಡತ್ತ. ಈಗ ಅಳೆ, ನಿನಗಂತೂ ಮತಿಲ್ದಳ್ ಕಣೆ. ಮೊನ್ನೆ ಆ ತೆಟ್ಟದ ಇಸ್ಕೊಳೋ ಇದ್ದ, ಅವತ್ ನೋಡಿದ್ರೆ ಒಂದ್ ಬಟ್ಲು ಇಸ್ಕೊಳೋ ಇದ್ದ. ಅವನ್ನ ಒಂದಿನಕ್ಕೂ ತಂದು ಕೊಟ್ಟಿಲ್ಲ. ತಕಣ ತಕಣ ಮನೆಗೆ ಕಳ್ಪಿಲ್ಲ ನೀನು. ನಮ್ಮ ಮನೆಗೆ ಒಂದಿಲ್ಲ ಅಲ್ಲಿ, ಯಾರನ್ನ ಹುಡ್ಕಿರ್ ಸಿಗಲ್ಲ. ಏ, ತಂದು ಕೊಡ್ತೀನಿ ಯಾರತ್ತ. ಇವಾಗ ಇಲ್ಲ ಹಂಗಾರ ಪುಟ ಸಾರು ಇಲ್ಲ ಅಂತ ಹೇಳಿಲ್ವೇ? ರಂಗಜ್ಜಿ, ನೀನೇನ್ ಮಾಡಿದ್ದೆ? ಎಲೆ ಅಮ್ಮಣಿ, ನಮ್ಮ ಅಮ್ಮ ಯಾತ ಪುಳಿಯೋಗರೆ ಮಾಡಿದ್ಲು ಕಣೆ, ತಿಂದೆ. ಸರಿ ಬಿಡ, ಆಯ್ತು ಹೇಳು. ವಾಗ ಹೊಟ್ಟೆ ಸಿಗ್ತದಮ್ಮ ಅಂತ ತುಣ್ಬೇಕು. ಏನೇ ಹೇಳು ರಂಗಜ್ಜಿ, ಈ ಶಾಂತಮ್ಮ ನೋಡಿ ನಂಗೆ ಬಲು ಸಿಟ್ಟು ಬತ್ತೈತಿ. ಎಲೆ ಅಮ್ಮಣ್ಣಿ, ನನಗೂ ಸಿಟ್ಟು ಬತ್ತೈತಿ, ಸುಮ್ಮನಿರತ್ತ. ತಟ್ಟೆ ಲೋಟ ಎಲ್ಲ ತಕೊಂಡಾಗ ಅಲ್ಲೇ ಇಕ್ಕಂತಾಳೆ. ನೋಡಿದ್ರೆ ಮಾಡ್ಕೊಂಡ್ ತಿನ್ನಕ್ ಏನ್ ದಾಡಿ ಬಂದಿದ್ದೆಲ್ಲ ದುಡ್ಡಂಗೆ ಹಿಂಗೆ ಇಕ್ಕಂತಾಳೆ. ಬಾರೆ ಮನೆ, ಹಂಗ ಬಲ್ತಕ್ ಹೋಗ್ ಬರೋಣ. ಹ್ಞೂ, ಸರಿ ನಡಿ. ಗುಂಡಜ್ಜಿ, ಗುಂಡಜ್ಜಿ.
ಇದ್ಯಾಕೆ ಅಮ್ಮಣ್ಣಿ, ನಾನು ಯಾವ್ದೋ ಸಣ್ಣ ಹುಡ್ಗ ಕೂಗ್ತೈತೆ ಅನ್ಕೊಂತೀನಿ.
ಏನ್ ಸರ್ ಮಾಡಿದ್ದಜ್ಜಿ?
ಅದು ಅಮ್ಮಣ್ಣಿ.
ಅಯ್ಯೋ ಶಾಂತಕಯ್ಯ, ಶಾಂತಕಯ್ಯ.
ಇಲ್ಲ ಪಾಪ.
ಅಜ್ಜಿ, ಸುಮ್ನಿರು ಅಜ್ಜಿ, ನಮ್ಗೆ ಯಾವ ತಕನ ಒಂದ್ರ ಒಟ್ಟು.
ಅದು
ಅಜಯ್, ನೀನ್ ಸುಮ್ನೆ ಇರ್ಚಿಲ್ಲವ ನೋಡು. ಶಾಂತಕಯ್ಯ, ನಮ್ಮಜ್ಜಿ ಅಲ್ಲಿ ನೋಡು, ಅಡಿಗೆನೇ ಮಾಡಿಲ್ಲಪ್ಪ. ಹೆಂಗ್ ಗೊತ್ತೆ, ರಾತ್ರಿ ಅನ್ನನ ಒಗ್ಗರಣೆ ಹಾಕಿಕ್ಕೈತಿ, ಸಾರೇ ಮಾಡಿಲ್ಲ. ಅಯ್ಯೋ ಹೌದೇ, ನಾನು ಸಾರು ಇಸ್ಕೊಂಡೋಗೋಣ ಅಂತ ಬಂದೆ. ಆ ಗುಂಡಜ್ಜಿ ಚೆನ್ನಾಗ್ ಮಾಡ್ತೈತಿ ಸಾರು ಅಂತಂದು ಅಂತ.
ಎಲೆ ಅಮ್ಮಣ್ಣಿ, ಆ ರಂಗಜ್ಜರ ಮನೆಗೆ ಇಸ್ಕೊಂಡೋಗತ್ತಾನೆ?
ಏ ಹೊರಸ್ಕೆತ್ತ, ಆ ರಂಗಜ್ಜಿಗೆ ಒಂದ್ ರೀಟನ ಸಾರ್ ಮಾಡಕ್ ಬರಲ್ಲ, ಅದೇನ್ ಸಾರ್ ಮಾಡ್ತೈತಿ ಅಂತ. ನಾನು ಮೊನ್ನೆ ತಕೊಂಡ್ ಬಡ ಶನಕಿಲ್ಲ. ಹೋಗ್ಲಿ ಬಿಡತ್ತ, ಏನೋ ಉಪ್ಪು ಮೆಣಸಿನ ಗೊತ್ತಿಸ್ಕೊಂಡು ಉಣ್ತೀನಿ.
ಎಲೆ ಯಾಕಲ್ಲ ಪಾಪ, ಏನಾರ ಬಂದೈತೆ ಹೊತ್ತು? ಅವಳಿಗೊಂದಿಟ್ಟು ಸಾರು ಕೊಟ್ಟಿದ್ರೆ ಏನಾಗಿರೋದು ನಿನ್ ಗಂಟು? ಹಾ ಹಾ, ಹಂಗ್ ಬಡ್ಕಂತಿ ಒಳ್ಳೆ.
ಅಜಯ್, ಸುಮ್ನೆ ರಂಗಜ್ಜರ್ ಮಂತಕ್ ಹೋಗಿ ಗುಂಡಜ್ಜಿ ಅಚ್ಕಟ್ಟೆ ಸಾರ್ ಮಾಡಲ್ಲ, ಹಂಗೆ ಹಿಂಗೆ ಅಂತ ಒಂದ್ ಚಾಡಿ ಹೇಳ್ತೈತಲ್ಲ, ನೀನ್ ಮಾಡಿ ಸಾರು ಚೆನ್ನಾಗಿಲ್ಲ ಅಂತಂದು. ಅವಜ್ಜಿ ಇಲ್ಲ ಅಂತ ಸಾರು, ಅದಕ್ಕೆ ಇಲ್ಲಿ ಬಂದೈತಿ ಕೇಳಕ್ಕೆ.
ಏನಲ್ಲ ಅಪ್ಪಯ್ಯ, ಆ ಶಾಂತಮ್ಮ ಹಂಗಂದ್ಲೆ?
ಹ್ಞೂ, ಮತ್ತೀಗ ಅಂತರ್ಗೆ ಯಾಕೆ ಕೊಡ್ಬೇಕು? ಒಬ್ರು ತಗೊಂಡ್ ಒಂದು, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಅದಕ್ಕೆ ನಾನು ನಮ್ಮ ಮನೆಗೆ ಇಲ್ಲ ಅಂದಿದ್ದು. ಹೆಂಗೆ?
ಅಲ್ಲ, ಲೆಕ್ಕ ಹಾಕ್ರಿ, ಸಾರಿಲ್ಲ ಅಂತಂದು ಎಷ್ಟೋ ಸಲ ಬಂದು ಇಸ್ಕೊಂಡೋಗ್ಯಾಳೆ. ನೋಡಿರಿ ಇಂಥ ಮಾಡದಾಳು. ಆಹಾ, ನಾನು ಈ ಹುಡುಗನ್ನ ಯಾಕೆ ಹಿಂಗಂತೈತೆ ಅನ್ಕಂಡು ನೋಡಿದ್ರೆ ಕರೆಕ್ಟಾಗಿ ಹೇಳಿತ್ ನಮ್ಮ ಹುಡುಗ.
ಅದಕ್ಕೆ ಕಣಜ್ಜಿ, ಈಗಿನ ಕಾಲದಾಗ ಯಾರಿಗೂ ಹೆಲ್ಪ್ ಮಾಡಬಾರ್ದು ಅಂಬೋದು.